ನಮಸ್ಕಾರ ಸ್ನೇಹಿತರೆ, Story World Annu ಚಾನೆಲ್ಗೆ ಸ್ವಾಗತ. ವಿಷ್ಣುಗೆ ನಾರದಕ್ಕಿಂತಲೂ ಒಬ್ಬ ಶ್ರೇಷ್ಠ ಭಕ್ತನಿದ್ದನು. ಅವನ್ಯಾರು ಗೊತ್ತೇ? ಈ ಕಥೆಯಲ್ಲಿ ತಿಳಿಯೋಣ ಬನ್ನಿ. ನಾರದರಾದ ನಾರಾಯಣ ಅಂದರೆ ವಿಷ್ಣುವಿನ ಪರಮ ಭಕ್ತರು. ಸದಾ ನಾರಾಯಣ ನಾಮಸ್ಮರಣೆಯ ಸಮಯವನ್ನು ಕಳೆಯುವಷ್ಟು ವಿಷ್ಣುವಿಗೆ ನಾರದಕ್ಕಿಂತಲೂ ಇನ್ನೊಬ್ಬ ಪರಮ ಭಕ್ತನಿದ್ದನು. ಅವನು ಯಾರು? ವಿಷ್ಣುವಿಗೆ ನಾರದರಿಗೆ ನೀಡಿದ ಪರೀಕ್ಷೆ ಯಾವುದು? ಋಷಿಗಳ ದೇವನಾದ ನಾರದರನ್ನು ಋಷಿರಾಜ ಎನ್ನುವ ಹೆಸರಿಂದಲೂ ಈಗಲೂ ಕರೆಯಲಾಗುತ್ತದೆ. ನಾರದರು ಎಂದಾಕ್ಷಣ ನಮ್ಮ ಮನಸ್ಸಿಗೆ ಮೊದಲು ಬರುವುದೇ ಅವರ ನಾರಾಯಣ ನಾರಾಯಣ ಎಂದು ಉದ್ಭವಿಸುವ ವಿಷ್ಣುವಿನ ನಾಮ. ನಾರದನು ವಿಷ್ಣುವಿನ ಪರಮಭಕ್ತನೆಂದು ಹೇಳಲಾಗುತ್ತದೆ. ನಾರದರು ವಿಷ್ಣುವಿನ ಪರಮಭಕ್ತನಾಗಿದ್ದು ಹೇಗೆ? ನಾರದರಿಗೆ ವಿಷ್ಣು ಎಂದರೆ ಯಾಕೆ ಅಷ್ಟೊಂದು ಭಕ್ತಿ? ನಿಮಗೆಲ್ಲ ಪ್ರಶ್ನೆಗಳ ಈ ಕಥೆಯಲ್ಲಿ ತಿಳಿಯಲಾಗುತ್ತದೆ. ಭಗವಾನ್ ವಿಷ್ಣುವನ್ನು ಹೆಚ್ಚು ಧ್ಯಾನಿಸುವನೇ ವಿಷ್ಣುವಿನ ಪ್ರಿಯ ಭಕ್ತ ಎಂದು ನಾರದರು ಭಾವಿಸಿದ್ದರು. ವಿಷ್ಣುವಿನ ಬಗೆಗೆ ತನ್ನ ಭಾವನೆಯನ್ನು ವಿಷ್ಣುವಿಗೆ ತಿಳಿಸಲು ಒಂದು ದಿನ ಶ್ರೀಹರಿಯು ಬಳಿಗೆ ಹೋಗುತ್ತಾನೆ. ಅಲ್ಲಿ ವಿಷ್ಣುವನ್ನು ಕುರಿತು ನಾರದರು, ಸ್ವಾಮಿ, ನಿಮ್ಮ ಪರಮಭಕ್ತ ಯಾರು? ಆಗ ವಿಷ್ಣು ಓರ್ವ ರೈತನನ್ನು ತೋರಿಸಿ, ಇವನೇ ನನ್ನ ಪರಮಭಕ್ತ. ನಾರದರು ಇದನ್ನು ಕೇಳಿ ಆಶ್ಚರ್ಯಪಟ್ಟರು. ನನ್ನನ್ನು ಪರಮಭಕ್ತ ಎನ್ನದೆ ಈ ರೈತನೇಕೆ ತನ್ನ ಭಕ್ತನೆಂದು ವಿಷ್ಣು ಹೇಳುತ್ತಿದ್ದಾರೆ ಎನ್ನುವುದು ತಿಳಿದುಕೊಳ್ಳಲು ರೈತನಿರುವ ಹಳ್ಳಿಗೆ ನಾರದರು ಬರುತ್ತಾರೆ. ರೈತರನ್ನು ಪರೀಕ್ಷಿಸಲು ಮುಂದಾದ ನಾರದರು. ನಾರದರು ಯೋಚಿಸಿದರು, ಈ ರೈತನು ವಿಷ್ಣುವಿನ ಪರಮಭಕ್ತನಾಗಲು ಏನು ಮಾಡುತ್ತಾನೆ? ಅವರು ಇಡೀ ದಿನ ರೈತನ ದಿನಚರಿಯನ್ನೇ ಗಮನಿಸಿದರು. ಮರುದಿನ ಬೆಳಕು ಹರಿಯುತ್ತಿದ್ದಂತೆ ಬೆಳಗಿನ ಜಾವ 4 ಗಂಟೆಗೆ ರೈತ ಎದ್ದು ಎರಡೆರಡು ಬಾರಿ ನಾರಾಯಣ ನಾರಾಯಣ ಎಂದು ಹೇಳಿದನು. ನಂತರ ತಮ್ಮ ಕೆಲಸದಲ್ಲಿ ನಿರತನಾದನು. ಜಾನುವಾರುಗಳಿಗೆ ಆಹಾರ ನೀಡಿ ಹೊಲದಲ್ಲಿ ಕೆಲಸ ಮಾಡಿ ಸೂರ್ಯಾಸ್ತದ ವೇಳೆ ಮನೆಗೆ ಹಿಂತಿರುಗಿದಾಗ ರಾತ್ರಿ ಊಟ ಮಾಡಿ ಮಲಗಿದನು. ಮಲಗುವ ಮುನ್ನ ಮತ್ತೊಮ್ಮೆ ನಾರಾಯಣ ನಾರಾಯಣ ಎಂದು ಜಪಿಸಿದನು. ಇಡೀ ದಿನದಲ್ಲಿ ಕೇವಲ 4 ಬಾರಿ ಮಾತ್ರ ಭಗವಂತನ ನಾಮಸ್ಮರಣೆ ಮಾಡುವ ಇವನನ್ನು ವಿಷ್ಣು ತನ್ನ ಪರಮಭಕ್ತನೆಂದು ನಾರದರು ಆಶ್ಚರ್ಯಪಟ್ಟರು. ಗೊಂದಲದ ಮನಸ್ಸಿನಲ್ಲೇ ನಾರದರು ನಾರಾಯಣ ಬಳಿಗೆ ಬಂದು ಅವರ ಮನಸ್ಸಿನಲ್ಲಿರುವ ನೋವನ್ನು ವಿಷ್ಣುವಿನ ಬಳಿ ಹೇಳಿಕೊಳ್ಳುತ್ತಾನೆ. ನಾನು ದಿನವಿಡೀ ನಿಮ್ಮ ನಾಮಸ್ಮರಣೆ ಮಾಡಿದರೂ ನಿಮ್ಮ ಪರಮಭಕ್ತನಾಗಲು ನನ್ನಿಂದ ಸಾಧ್ಯವಾಗಲಿಲ್ಲ. ಆದರೆ ಈ ರೈತ ದಿನಕ್ಕೆ ಕೇವಲ 4 ಬಾರಿ ಮಾತ್ರ ನಿಮ್ಮ ನಾಮಸ್ಮರಣೆಯನ್ನು ಮಾಡಿಕೊಂಡು ನಿಮ್ಮ ಪರಮಭಕ್ತನಾಗಿದ್ದಾನೆ ಎಂದು ದುಃಖಿತನಾಗುತ್ತೇನೆ. ಆಗ ವಿಷ್ಣು ನಾರದರಿಗೆ ನೀರು ತುಂಬಿದ ಮಡಕೆಯನ್ನು ಕೊಟ್ಟು, ಇದನ್ನು ತೆಗೆದುಕೊಂಡು ಸೂರ್ಯಾಸ್ತವಾಗುವವರೆಗೆ ಪ್ರಯಾಣಿಸಬೇಕು. ಆದರೆ ಎಚ್ಚರಿಕೆಯಿಂದಿರಿ. ಈ ಮಡಿಕೆಯಿಂದ ಒಂದು ಹನಿ ನೀರು ಕೂಡ ನೆಲಕ್ಕೆ ಬೀಳಬಾರದು. ನನ್ನ ಸುದರ್ಶನ ಚಕ್ರ ನಿಮ್ಮನ್ನು ಹಿಂಬಾಲಿಸುತ್ತದೆ. ಒಂದು ಹನಿ ನೀರು ಭೂಮಿ ಮೇಲೆ ಬಿದ್ದರೂ ಅದು ನಿಮ್ಮ ಕುತ್ತಿಗೆಯನ್ನು ಕತ್ತರಿಸುತ್ತದೆ ಎಂದು ಹೇಳುತ್ತಾನೆ. ದೇವರ ಅಪ್ಪಣೆಯನ್ನು ಪಾಲಿಸಿಕೊಂಡು ಇಡೀ ದಿನ ತಲೆಯ ಮೇಲೆ ಮಡಿಕೆಯನ್ನು ಹೊತ್ತು ಪ್ರಯಾಣ ಮಾಡುತ್ತಿದ್ದರು. ಇಡೀ ದಿನ ಅವನು ಒಂದು ಹನಿ ನೀರು ಬೀಳಲು ಬಿಡಲಿಲ್ಲ. ಆದರೆ ಸೂರ್ಯಾಸ್ತದ ನಂತರ ಅವರು ಮತ್ತೆ ಭಗವಂತನ ಬಳಿಗೆ ಬರುತ್ತಾರೆ. ವಿಷ್ಣು ದೇವರು ನೀಡಿದ ಕೆಲಸವನ್ನು ಚೆನ್ನಾಗಿ ಪೂರ್ಣಗೊಳಿಸಿದ್ದೇನೆ ಎಂದು ಅವರು ಭಾವಿಸಿ ಸಂತೋಷದಿಂದ ವಿಷ್ಣುವಿನ ಬಳಿಗೆ ಬಂದರು. ನಾರದರು ನೀರಿನ ಮಡಿಕೆಯನ್ನು ತೆಗೆದುಕೊಂಡು ಭಗವಂತನ ಮುಂದೆ ಇರಿಸಿ ಸಮಾಧಾನ ನಿಟ್ಟುಸಿರು ಬಿಟ್ಟರು. ಆಗ ವಿಷ್ಣು ನಾರದರನ್ನು ಕುರಿತು, ಇದು ನೀವು ನನ್ನ ಹೆಸರನ್ನು ಎಷ್ಟು ಬಾರಿ ಪಠಿಸಿದ್ದೀರಿ ಎಂದು ಕೇಳುತ್ತಾರೆ. ಆಗ ನಾರದರು, ಸ್ವಾಮಿ, ಒಂದೆಡೆ ಮಡಿಕೆ, ಇನ್ನೊಂದೆಡೆ ಸುದರ್ಶನ ಚಕ್ರ, ಇವೆರಡರ ನಡುವಿನ ಸಂದಿಗ್ಧ ಸ್ಥಿತಿಯಲ್ಲಿ ನಾನು ನಿಮ್ಮ ಹೆಸರನ್ನು ಹೇಗೆ ಹೇಳಲಿ ಎಂದು ಕೇಳುತ್ತಾನೆ. ಆಗ ವಿಷ್ಣು, ರೈತರು ದಿನವಿಡೀ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದಿರುತ್ತಾರೆ. ಅಂತ ಕಷ್ಟದ ಸ್ಥಿತಿಯಲ್ಲೂ ಅವರು ನನ್ನ ನಾಮಸ್ಮರಣೆ ಮಾಡುತ್ತಾರೆ ಎಂದರೆ ಅವರು ನನ್ನ ಪರಮ ಭಕ್ತರಲ್ಲವೇ ಎಂದು ಹೇಳುತ್ತಾರೆ. ಇದರಿಂದ ನಾರದರು ವಿಷ್ಣುವಿನ ನಾಮಸ್ಮರಣೆ ನಿಜವಾದ ಅರ್ಥವನ್ನು ತಿಳಿದುಕೊಳ್ಳುತ್ತಾರೆ. ವಿಷ್ಣು ಮತ್ತು ನಾರದರ ಈ ಪೌರಾಣಿಕ ಕಥೆ ಬಹಳ ಪ್ರಸಿದ್ಧವಾಗಿದೆ. ಈ ಕಥೆಯ ಅರ್ಥವೇನೆಂದರೆ, ಯಾರು ದೇವರು ನಾಮವನ್ನು ಶುದ್ಧ ಮನಸ್ಸಿನಿಂದ ನಿಯಮಿತವಾಗಿ ಜಪಿಸುತ್ತಾರೋ ಅವರು ದೇವರ ಪ್ರಿಯ ಭಕ್ತರಾಗುತ್ತಾರೆ. ದೇವರ ಆಶೀರ್ವಾದ ಯಾವಾಗಲೂ ಅವರ ಮೇಲೆ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.